ಸಮಸ್ಯೆಗಳನ್ನು ಕೂಡ ಬಗೆಹರಿಸಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಸಾರಲಿಕ್ಕೆ ಬಂದಿರತಕ್ಕಂಥ ನಿಮಗೆಲ್ಲರಿಗೂ ಕೂಡ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಿತ್ರರೇ, ಒಂದು ವಿಚಿತ್ರ ಪ್ರತಿಭಟನಾ ಸಭೆಯಲ್ಲಿ ನಾವು ಸೇರಿದ್ದೇವೆ. ಯಾವಾಗಲೂ ಕೂಡ ಒಂದು ರಾಜ್ಯ ಸರ್ಕಾರ, ಯಾವುದೇ ಸರ್ಕಾರ ಇದ್ರೂ ಕೂಡ ರಾಜ್ಯದ ಜನತೆಗೆ ಒಂದು ರಕ್ಷಣೆಯನ್ನು ಕೊಡುವಂತ ಕೆಲಸವನ್ನ ಮಾಡಬೇಕು. ಆದರೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ರಾಜ್ಯ ಸರ್ಕಾರ ಮೊದಲೇ ಹೇಳ್ತಾ ಇತ್ತು, ನಾವು ಅಕಸ್ಮಾತ್ ಅಧಿಕಾರಕ್ಕೆ ಬಂದ್ರೆ ಹುಬ್ಬಳ್ಳಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡನೇ ತಾರೀಕು ಏಪ್ರಿಲ್ ಹದಿನಾರನೇ ತಾರೀಕು ಏನು ಘಟನೆ ನಡೆದಿತ್ತು, ಆ ಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ಅಮಾಯಕರನ್ನು ಕೂಡ ನಾವು ಜೈಲಿನಿಂದ ಬಿಡುಗಡೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನೀತಿಗೆಟ್ಟಂತ ಕಾಂಗ್ರೆಸ್ ಸರ್ಕಾರ ಮೊದಲೇ ಹೇಳಿರ್ತಕ್ಕಂಥದ್ದನ್ನ ನಾವು ನೆನಪಿಟ್ಟುಕೊಳ್ಬೇಕು ಮಿತ್ರರೇ. ಏನು ಏಪ್ರಿಲ್ ಹದಿನಾರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡನೇ ತಾರೀಕು ನಡೆದಿರ್ತಕ್ಕಂಥ ಘಟನೆ, ಅದು ಯಾವುದೇ ಹಿಂದೂ ಮತ್ತು ಮುಸ್ಲಿಂ ನಡುವೆ ನಡೆದಿರ್ತಕ್ಕಂಥ ದಂಗೆ ಆಗಿರಲಿಲ್ಲ, ಯಾರೋ ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಒಂದು ಘಟನೆ ಆಗಿರಲಿಲ್ಲ. ಆದರೆ ಯಾರೋ ಒಬ್ಬ ಹುಡುಗ ವಿವಾದಿತ ಸ್ಟೇಟಸ್ ಅನ್ನ ಇಟ್ಟಿದ್ದ ಅಂತಕ್ಕಂಥ ನೆಪದಿಂದ ಅವನನ್ನ ಬಂಧನ ಮಾಡಿ ಪೊಲೀಸ್ ಸ್ಟೇಷನ್, ಇಂಡಿ ಪಂಪ್ ಪೊಲೀಸ್ ಸ್ಟೇಷನ್ಗೆ ಪೊಲೀಸರು ಕರ್ಕೊಂಡ್ ಬರ್ತಾರೆ. ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಬಂದ ತಕ್ಷಣ ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಜನಾಂಗ ಸೇರುತ್ತೆ. ಆ ಹುಡುಗ ತಪ್ಪು ಮಾಡಿದರೆ ಶಿಕ್ಷೆ ಮಾಡಲಿಕ್ಕೆ ಕಾನೂನು ವ್ಯವಸ್ಥೆ ಇದೆ. ಆದ್ರೆ ಅವತ್ತು ರಾತ್ರಿ ನಡೆದಿರ್ತಕ್ಕಂಥ ಘಟನೆ ಏನು? ಅವತ್ತು ಅಲ್ಲಿ ಸೇರಿರ್ತಕ್ಕಂಥವ್ರು ಘೋಷಣೆಯನ್ನು ಹಾಕ್ತಾ ಇದ್ರು. ಯಾವ ರೀತಿಯ ಘೋಷಣೆಯನ್ನ ಹಾಕ್ತಾ ಇದ್ರು? ಗುಸ್ತಾಕಿ ನಬಿಕಿ ಏಕಿ ಸಜಾ ಸರ್ ತನ್ಸೆ ಜುದಾ ಸರ್ ತನ್ಸೆ ಜುದಾ ಅಂತ. ಯಾವ ವಿದ್ಯಾರ್ಥಿ ವಿವಾದಾತ್ಮಕ ಸ್ಟೇಟಸ್ ಅನ್ನ ಇಟ್ಟಿದ್ದ ಅವನನ್ನು ನಾವು ನಮ್ಮ ಕೈಯಲ್ಲಿ ಕೊಡಿ, ಅವನ ಕತ್ತನ್ನ ಕತ್ತರಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಯಾವಾಗ ಪೊಲೀಸರು ಅವರ ಕೈಗೆ ಆ ವ್ಯಕ್ತಿಯನ್ನ ಕೊಡ್ಲಿಲ್ವೋ, ಅವರ ಟಾರ್ಗೆಟ್ ಆಗಿದ್ದು ಯಾರು? ಪೊಲೀಸ್ ಇಲಾಖೆಯ ಮೇಲೆ ದಾಳಿ ಮಾಡಿದ್ರು. ಅವತ್ತು ಒಟ್ಟು ಹನ್ನೊಂದು ಎಫ್ I R ಆಗಿದೆ. ಯಾರು ಅಮಾಯಕರು ಅಂತೇಳಿ ರಾಜ್ಯ ಸರ್ಕಾರ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದೆ, ರಾಜ್ಯ ಸರ್ಕಾರ ಹೇಳಿಕೆಯನ್ನು ಕೊಡ್ತಾ ಇದೆ. ಯಾರು ಅಮಾಯಕರು ಅಂತೇಳಿ ನೂರ ಐವತ್ತೈದು ಜನರನ್ನ ಬಂಧನಕ್ಕೊಳಗಾಗಿದ್ರು. ಪೊಲೀಸರು ಪ್ರಯತ್ನವನ್ನ ಮಾಡಿ ಅವತ್ತು ಇಡೀ ರಾತ್ರಿ ದಂಗೆಯನ್ನ ಮಾಡಿರ್ತಕ್ಕಂಥ ನೂರು ನೂರ ಐವತ್ತೈದು ಮುಸ್ಲಿಂ ಗುಂಡಗಳನ್ನ ಬಂಧನ ಮಾಡಿದ್ರು. ಅವತ್ತು ಅನೇಕ ಜನ ಪೊಲೀಸ್ ಅಧಿಕಾರಿಗಳ ಜೀವಕ್ಕೆ ರಕ್ಷಣೆ ಇರಲಿಲ್ಲ.
ಸಂಚಾರಿ ನಿರೀಕ್ಷಕರಾಗಿರ್ತಕ್ಕಂಥ ಕಾಡಪ್ಪನವರ ಮೇಲೆ ಮತ್ತು ಗುರುಪಾದಪ್ಪ ಸ್ವಾದಿ ಅವರ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಅವರ ಜೀಪನ್ನ ಎತ್ತಿ ಹಾಕ್ತಾರೆ, ಅವರನ್ನ ಜೀವಂತ ಸುಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮಂಜುನಾಥ್ ರಾಯರೆಡ್ಡಿ ಕಮರಿಪೇಟೆ ಪೊಲೀಸ್ ಸ್ಟೇಷನ್ನ ಪಿ ಸಿ ಘಟನೆಯನ್ನ ನಿಯಂತ್ರಣ ಮಾಡಲಿಕ್ಕೆ ಇಂಡಿ ಪಂಪ್ ಸರ್ಕಲ್ ಬಂದ್ರೆ ಅವನ ವಾಹನಕ್ಕೆ ಬೆಂಕಿ ಇಡ್ತಾರೆ. ರವಿಚಂದ್ರ ಯಾರು ಸಬರ್ಬನ್ ಇನ್ಸ್ಪೆಕ್ಟರ್ ಆಗಿದ್ದು ಅವರು ದಂಗೆಯನ್ನ ನಿಯಂತ್ರಿಸಬೇಕು ಅಂತ ಹೋದ್ರೆ ಅವರ ಪೊಲೀಸ್ ಜೀಪನ್ನ ಎತ್ತ ಹಾಕ್ತಾರೆ, ಅವರನ್ನ ಕೊಲ್ಲಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಕೇಶಾಪುರ್ ಪೊಲೀಸ್ ಸ್ಟೇಷನ್ ಅಧಿಕಾರಿಯಾಗಿರ್ತಕ್ಕಂಥ ಜಗದೀಶ್ ಹಂಚಿನಾಳ್ ಅವರು ಬರ್ತಾರೆ, ಅವರ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಅನೇಕ ಪೊಲೀಸ್ ಅಧಿಕಾರಿಗಳು ಜೀವನ್ ಮರಣಗಳ ನಡುವೆ ಹೋರಾಟವನ್ನ ಮಾಡಿ ತಮ್ಮ ಜೀವನ ಉಳಿಸಿಕೊಂಡ್ರು. ಈ ರೀತಿ ವ್ಯವಸ್ಥೆಯ ಮೇಲೆ ದಂಗೆ ಎದ್ದಿರ್ತಕ್ಕಂಥ ಯುವಕರನ್ನ ಅಮಾಯಕ ಯುವಕರು ಅಂತ ಕರೆಯುತ್ತೆ ಸರ್ ರಾಜ್ಯ ಸರ್ಕಾರ. ಒಬ್ಬ ರಾಜ್ಯದ ಗೃಹ ಮಂತ್ರಿಯಾಗಿ ಪ್ರಬುದ್ಧ ಹೇಳಿಕೆಯನ್ನ ಪರಮೇಶ್ವರ್ ಅವರು ಕೊಡಬೇಕಾಗಿತ್ತು. ಆದ್ರೆ ಪರಮೇಶ್ವರ್ ಕೊಟ್ಟಿರ್ತಕ್ಕಂಥ ಹೇಳಿಕೆ ಏನು? ಕಾನೂನು ಇದೆ, ಅವರು ತಪ್ಪಿತಸ್ಥರು ಅಮಾಯಕರು ಅಂತಕ್ಕಂಥದ್ದನ್ನು ನ್ಯಾಯಾಲಯ ನಿರ್ಧಾರ ಮಾಡಬೇಕು. ಒಬ್ಬ ಗೃಹ ಸಚಿವ ಸಚಿವರಾಗಿ ನೀವು ನಿಷ್ಪಕ್ಷಪಾತದಿಂದ ನಡ್ಕೊಳ್ಬೇಕು. ಆದ್ರೆ ನಮ್ಮ ಗೃಹ ಸಚಿವರು ಹೇಳ್ತಾ ಇದ್ದಾರೆ ಅಮಾಯಕರ ಬಂಧನ ಆಗಿದೆ. ಯಾರು ಅಮಾಯಕರು? ಯಾರು ಶಸ್ತ್ರಗಳನ್ನು ಹಿಡ್ಕೊಂಡು ರಾತ್ರಿ ಎಲ್ಲ ಓಡಾಡಿದ್ರು, ಅಲ್ಲಿರ್ತಕ್ಕಂಥ ಹಿಂದೂಗಳ ಮೇಲೆ ಹಲ್ಲೆ ಮಾಡಿದ್ರು, ಅಲ್ಲಿರ್ತಕ್ಕಂಥ ದಿಂಡಿ ಹನುಮಂತ ದೇವಸ್ಥಾನದ ಮೇಲೆ ಹಲ್ಲೆಯನ್ನ ಮಾಡಿದ್ರು, ನಾಲ್ಕರಿಂದ ಐದು ಕೋಟಿ ಸರ್ಕಾರಿ ಆಸ್ತಿಯನ್ನ ಲೂಟಿಯನ್ನ ಮಾಡಿ ಬೆಂಕಿಯನ್ನ ಹಚ್ಚಿದ್ರು. ಅಂತವ್ರು ಅಮಾಯಕರಾಗಿ ಕಾಣ್ತಾರ ನಿಮ್ಗೆ? ನಾವು ನಿಜವಾಗ್ಲೂ ಕೂಡ ಎಚ್ಚೆತ್ತುಕೊಳ್ಬೇಕಾದಂತ ಅವಶ್ಯಕತೆ ಇದೆ ಮಿತ್ರರೇ, ಎಚ್ಚೆತ್ತುಕೊಳ್ಬೇಕಾದಂತ ಅವಶ್ಯಕತೆ ಇದೆ. ಮುಂದುವರೆದು ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ಈಗ ತಾನ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ನಮಗೆಲ್ಲರಿಗೂ ಗೊತ್ತು, ಬೆಂಗಳೂರಿನಲ್ಲಿ ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿ, ಪಾದರಾಯನಪುರದಲ್ಲಿ ಕೂಡ ಇದೇ ರೀತಿ ಪ್ರಕರಣಗಳು ನಡೆದವು. ಕರೋನಾ ಸಂದರ್ಭದಲ್ಲಿ ನಿಯಂತ್ರಣವನ್ನ ಮಾಡಬೇಕು ಅಂತ ಹೋಗಿರ್ತಕ್ಕಂಥ ಸರ್ಕಾರಿಗಳ ಅಧಿಕಾರಿಗಳ ಮೇಲೆ ಹಲ್ಲೆಯನ್ನ ಮಾಡಿದ್ರು. ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಯ ಪ್ರಕರಣವಂತೂ ಕಾಂಗ್ರೆಸ್ಸಿನ ಶಾಸಕರಾಗಿರ್ತಕ್ಕಂಥ ಅಖಂಡ ಶ್ರೀನಿವಾಸ ಮೂರ್ತಿಯವರ ಮನೆಯನ್ನೇ ಬೆಂಕಿಯನ್ನ ಆಹುತಿಯನ್ನು ಮಾಡಿದ್ರು. ನಿಮ್ಮ ಪಕ್ಷದ ಶಾಸಕರ ಮನೆಯನ್ನೇ ಬೆಂಕಿಗೆ ಆಹುತಿಯನ್ನ ಮಾಡಿದ್ರೆ ಅವ್ರನ್ನ ಅಮಾಯಕರಂತ ರಾಜ್ಯ ಸರ್ಕಾರದ ಗೃಹ ಸಚಿವರು ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ. ಇದೇ ರೀತಿ ಅಮಾಯಕರನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥ ಹೇಳಿಕೆಯನ್ನು ಕೊಡ್ತಾರೆ. ಹಿಂದೂ ಸಮಾಜ ಇದಕ್ಕೆ ಸರಿಯಾದಂತ ಉತ್ತರವನ್ನ ಕೊಡದೆ ಹೋದ್ರೆ ರಾಜ್ಯ ಸರ್ಕಾರ ಎಂಥ ನೀಚ ಕೆಲಸಕ್ಕಾದರೂ ಇಳಿಯುವಂತ ಸಂದರ್ಭ ಇದೆ ಮಿತ್ರರೇ. ನಾವೆಲ್ಲರೂ ಒಂದು ಮಾತನ್ನ ನೆನಪಿಡಬೇಕು. ನಮ್ಮ ದೇಶದ ಸೈನ್ಯದ ಅಧಿಕಾರಿಯಾಗಿರ್ತಕ್ಕಂಥ ಬಿಪಿನ್ ರಾವತ್ ಯಾರು ಹೆಲಿಕಾಪ್ಟರ್ ನಿಧನದಲ್ಲಿ ತೀರ್ಕೊಂಡ್ರು, ಅವ್ರಿಗೊಂದು ಮಾತನ್ನ ಒಬ್ಬ ಪತ್ರಕರ್ತ ಕೇಳ್ತಾನೆ, ನಮ್ಮ ದೇಶದ ವಿರೋಧಿಗಳು ಯಾರು ಅಂತ ಅನ್ನತಕ್ಕಂಥ ಪ್ರಶ್ನೆಗಳನ್ನು ಹೇಳ್ತಾರೆ. ಅವ್ರು ಹೇಳ್ತಾರೆ, ನಮ್ಮ ದೇಶದ ವಿರೋಧಿಗಳಂತಂದ್ರೆ ನಮ್ಮ ದೇಶದ number one enemy China, number two enemy Pakistan. ನಮ್ಮ ದೇಶದಲ್ಲಿ ಇನ್ನೂ ಪಾಯಿಂಟ್ ಫೈವ್ ವಿದ್ರೋಹಿಗಳಿದ್ದಾರೆ. ಯಾರು ದೇಶದ್ರೋಹಿಗಳಿದ್ದಾರೆ ಅವರು ಪಾಯಿಂಟ್ ಫೈವ್ ಜನ ಇದ್ದಾರೆ. ಹೀಗಾಗಿ ನಮ್ಮ ದೇಶಕ್ಕೆ ಟೂ ಪಾಯಿಂಟ್ ಫೈವ್ ಎನಿಮೀಸ್ ಇದ್ದಾರೆ ಅಂತಕ್ಕಂಥ ಮಾತನ್ನು ಬಿಪಿನ್ ರಾವತ್ ಅವರು ಹೇಳಿದ್ರು. ಈ ರೀತಿ ಬೇರೆ ಬೇರೆ ಮುಖವಾಡವನ್ನು ಹಾಕಿಕೊಂಡಿರ್ತಕ್ಕಂಥ ಪಾಯಿಂಟ್ ಫೈವ್ ಇರ್ತಕ್ಕಂಥ ದೇಶದ್ರೋಹಿಗಳನ್ನು ನಿರ್ಮಾಣ ಮಾಡೋದು ಯಾವ ನಿರ್ನಾಮ ಮಾಡುವಂಥ ಕೆಲಸ ಯಾವುದೇ ಒಂದು ಸರ್ಕಾರ ಮಾಡುತ್ತೆ ಅಂತೇಳಿ ನಾವು ಕೈ ಕೊಟ್ಟು ಕುಂತ್ಕೊಂಡ್ರೆ ಆಗಲ್ಲ. ಯಾಕೆಂದ್ರೆ ಕಾಂಗ್ರೆಸ್ಸಿನ ಸಂಸ್ಕೃತಿ ಹೀಗೆ ಇದೆ.